ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Dreamy Days Diaries channel. ನಾನಿವತ್ತು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗ್ತಿದ್ದೆ. ಇಲ್ಲಿ ಇಷ್ಟೊಂದೆಲ್ಲ ಬಸ್ಸಿದ್ದರು ಮೆಜೆಸ್ಟಿಕ್ಕಿಂದ ಮೈಸೂರಿಗೆ ಬಸ್ಸೇ ಇಲ್ಲ. ಯಾವಾಗ ಹೋದ್ರೂ ಸ್ಯಾಟ್ಲೈಟಿಗೆ ಹೋಗಿನೇ ಆಮೇಲೆ ಮೈಸೂರು ಬಸ್ ಸ್ಟ್ಯಾಂಡ್ಗೆ ಹೋಗಿ ಮೈಸೂರು ಬಸ್ ಹತ್ತಬೇಕು. ನೋಡಿ, ಸ್ಯಾಟ್ಲೈಟ್ಗೆ ಹೋಗೋಕೆ ಅಂತ ಬಸ್ ಸ್ಟ್ಯಾಂಡಿಗೆ ಬಂದರೆ ಇಷ್ಟು ಜನ, ಒಂದು ಕೂಡ ಬಸ್ಸಿಲ್ಲ, ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಇಷ್ಟು ಜನ ಸಾಗರ ತುಂಬಿರೋ ಕಡೆ ನಾನು ನಿಂತಿದ್ದೆ. ನಾನು ಒಬ್ಬಳು, ನಾನು ಕೂಡ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ. ಸೊ ಬಸ್ಸಿಗೆ ವೆಯ್ಟ್ ಮಾಡ್ತಾ ಅಲ್ಲೇ ನಿಂತ್ಕೊಂಡಿದ್ದೆ. ಇವತ್ತು ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಜನ ವೆಯ್ಟ್ ಮಾಡ್ತಿದ್ರು ಪಾಪ. ಅದರಲ್ಲೂ ಎಲ್ಲ ಸ್ಯಾಟ್ಲೈಟ್ ಬಸ್ ಕಡೆಯೇ ಇದ್ದರು, ಅಂದರೆ ಕೆಂಗೇರಿ ಸೈಡು. ನಾನು ವೆಯ್ಟ್ ಮಾಡ್ತಿದ್ದೆ. ಹಂಗೋ ಹಿಂಗೋ ಮಾಡಿ ಸ್ಯಾಟ್ಲೈಟು ಬಸ್ ಸ್ಟ್ಯಾಂಡ್ ಬಂದೆ. ಇದೇ ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡ್. ನಾನು ಇಲ್ಲಿಂದ ಇವಾಗ ಮೈಸೂರು ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಅದು ಸ್ವಲ್ಪ ದೂರ ಅಷ್ಟೇ, ತುಂಬ ದೂರ ಏನಿಲ್ಲ, ಪಕ್ಕದಲ್ಲೇ. ಸದ್ಯ ನಾನಿವತ್ತು ಬರೀ ಒಂದೇ ಒಂದು ಬ್ಯಾಗ್ ತೊಗೊಬಂದಿದ್ದೀನಿ. ಅದು ಬ್ಯಾಗಲ್ಲೂ ಬರೀ ಬಾಕ್ಸ್ ಅಷ್ಟೇ ಇರೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಬೇರೆ ಏನಾದ್ರು ತೊಗೊಬಂದಿದ್ದರೆ ಈ ರಶ್ಶಲ್ಲಿ ಬಸ್ ಸಿಗದೆ ತುಂಬ ಕಷ್ಟ ಆಗ್ತಿತ್ತು ತೊಗೊಂಡು ಹೋಗೋದು ಮಾತ್ರ. ಇವಾಗ ಮೈಸೂರು ಬಸ್ ಸ್ಟ್ಯಾಂಡ್ ಕಡೆ ನಡ್ಕೊಂಡು ಹೋಗ್ತಿದ್ದೀನಿ. ನೋಡಿ, ಆ ಕಡೆಯಿಂದನೇ ಮೈಸೂರು ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದು ನೋಡಿದ್ರೆ ಇಷ್ಟೊಂದು ಜನ ಯಾಕೆ ನಿಂತಿದ್ದಾರೆ ಅಂದರೆ ಟಿಕೆಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆಲ್ಲ. ನೋಡಿ, ಎಷ್ಟು ಜನ ಇದ್ದಾರೆ, ಅಷ್ಟು ಜನನೂ ಮೈಸೂರು ಟಿಕೆಟ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ. ಹಾಗೋ ಹಿಂಗೋ ಮಾಡಿ ಬೇರೆ ಯಾವುದೋ ಬಸ್ ಹೋಗ್ತಿತ್ತು, ಸೊ ಅದು ಹತ್ತಿ ಕುತ್ಕೊಂಡೆ. ಮೈಸೂರು ಬಸ್ಸೇ ನಾನ್ ಸ್ಟಾಪು. ನೋಡಿ, ಇಷ್ಟು ಜನನೂ ವೆಯ್ಟ್ ಮಾಡ್ತಿದ್ದಾರೆ. ಅಂದರೆ ಮೈಸೂರಿಗಲ್ಲ, ಬೇರೆ ಬಸ್ ಹತ್ತಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಬಸ್ ಫೈನಲಿ ಮೂವ್ ಆಯಿತು. ಅದು ಬೇರೆ ಇವತ್ತು ಲ್ಯಾಟ್ ಸ್ಯಾಟರ್ಡೆ ಮತ್ತು ಸೋಮವಾರ ಗೌರ್ಮೆಂಟ್ ಹಾಲಿಡೇ ಇದೆ. ಅದಕ್ಕೋಸ್ಕರ ಎಲ್ಲರೂ ಊರಿಗೆ ಹೋಗೋರು ಇರ್ತಾರೆ. ತುಂಬ ಟ್ರಾಫಿಕ್ಕು, ತುಂಬ ರಶ್ ಇರುತ್ತೆ. ಅದಕ್ಕೆ ಸ್ವಲ್ಪ ಬಸ್ ಪ್ರಾಬ್ಲಮ್ ಅಷ್ಟೇ. ನಾನು ಹಂಗೋ ಹಿಂಗೋ ಟಿಕೆಟ್ ತೊಗೊಂಡೆ, ಮೈಸೂರಿಗೆ ಟಿಕೆಟ್ ತೊಗೊಂಡು ಕೂತಿದ್ದೀನಿ. ನೋಡಿ, ನನಗಂತೂ ಈ ಥರ ಕಿಟಕಿ ಸೈಡಲ್ಲಿ ಸೀಟ್ ಸಿಕ್ಕಿದ್ರೆ ಅಪ್ಪ ನೆಮ್ಮದಿ. ಹಂಗೋ ಹಿಂಗೋ ಮಾಡಿ ದೇವ್ರ ದಯೆಯಿಂದ ಕಿಟಕಿ ಸೈಡೇ ಸೀಟ್ ಸಿಕ್ತು, ಕುತ್ಕೊಂಡಿದ್ದೆ. ಕೆಂಗೇರಿ ಬಿಟ್ಟ ತಕ್ಷಣ ಹೊಟ್ಟೆ ತುಂಬ ಹಸಿವಾಗ್ತಂತೇಳಿ ಬ್ಯಾಗಲ್ಲಿರೋ ಕಿತ್ಳೆಹಣ್ಣು ತೆಗೆದು ತಿಂತಾ ಇದ್ದೆ. ಹಿಂಗೆ ನೋಡ್ಕೊತ ಹೋಗ್ತಿದ್ದೆ, ತುಂಬ ಲೇಟಾಗೋಯಿತು. ನಾನು ಮೆಜೆಸ್ಟಿಕ್ನ 12:15ಗೆ ಬಿಟ್ಟಿದ್ದೆ, ಆದರೆ ಸ್ಯಾಟ್ಲೈಟು ಬರೋ ತನಕ ತುಂಬ ಲೇಟಾಗೋಯಿತು. ತುಂಬ ಟ್ರಾಫಿಕ್ ಇತ್ತು, ಅದರಿಂದ ತುಂಬ ಲೇಟಾಯಿತು. ಫೈನಲಿ ಹೆಂಗೋ ಮೈಸೂರಿಗೆ ಬಂದೆ. ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಟೈಮ್ ಆಲ್ರೆಡಿ 3:30 ಆಗಿದೆ.
ನಾನು ಗೋಬಿ ತಿನ್ಕೊಂಡು ಬರೋಣ ಬಾರೋ ಬೇರೆ ಕಡೆ ಹೋಗಿ ಅಂತಂದರೆ, ಇಲ್ಲ ಬಾ ಮನೆಗೆ ಹೋಗೋಣ, ಮನೆಯಲ್ಲೇ ತಂದು ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾನೆ. ಏನು ಮಾಡೋಕ್ಕಾಗಲ್ಲ, ಅವ್ರದ್ದೇ ಮಾತು ನಡಿಬೇಕು. ಊಟ ಮಾಡ್ಕೊಂಡು ಬಂದೆ. ಅಡುಗೆ ಮನೆಗೆ ಬಂದರೆ ನಮ್ಮಮ್ಮ ಪಾತ್ರೆ ಎಲ್ಲ ತೊಳೆದೈತೆ, ಏನು ಜೋಡಿಸಿಲ್ಲ, ಎಲ್ಲ ಹಿಂಗಿಂಗೆ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಖಾಲಿ, ಅಲ್ಲೆಲ್ಲ ಕೆಳಗಡೆ ಎಲ್ಲ ತುಂಬ್ಕೊಂಡೈತೆ. ಏನು ಮಾಡೋಕ್ಕಾಗಲ್ಲ, ನಾವೇ ಕೆಲಸ ಮಾಡಬೇಕು. ಇಲ್ಲ ನಮ್ಮ ಅಮ್ಮನೇ ಮಾಡುತ್ತೆ, ನಾನು ಮಾಡಲ್ಲ. ಆಮೇಲೆ ನಮ್ಮ ಅಮ್ಮ ನಾನು ಬಂದಿದ್ದೀನಂತ ಇಡ್ಲಿಗೆ ನೆನೆ ಹಾಕಿದೆ. ಸಂಕ್ರಾಂತಿ ಹಬ್ಬ ಆಗಿ ಒಂದು ವಾರ ಆಗೈತೆ. ನನ್ನ ಕೈಗೆ ಇವತ್ತು ಎಳ್ಳು ಬೆಲ್ಲ ಸೇರಿದೆ. ಪರವಾಗಿಲ್ಲ, ಯಾವಾಗ ಸಿಗುತ್ತೋ ಆವಾಗಲೇ ತಿನ್ನಬೇಕು, ಆವಾಗಲೇ ನಮ್ಮ ಋಣ ಇರುತ್ತೆ ಅಷ್ಟೇ. ತಿನ್ನೋಣ. ನಮ್ಮಣ್ಣ ಕೊನೆಗೆ ಹೇಳಿದ ಮಾತು ಉಳಿಸ್ಕೊಂಬಿಟ್ಟ, ಗೋಬಿ ತಂದು ಕೊಟ್ಟ. ಊಟ ಎಲ್ಲ ಆಯಿತು. ಅವನು ಅವಾಗಲೇ ತಂದು ಕೊಟ್ಟಿದ್ದ. ಇವಾಗ ತಾನೇ ಊಟ ಮಾಡಿದ್ದೀನಿ ಅಂತ ತಿಂದಿರಲಿಲ್ಲ, ಇವಾಗ ತಿಂತಿದ್ದೀನಿ. ಗೋಬಿ ತಿಂದ್ಕೊಂಡು ಆಚೆಗೆ ಹೋದರೆ ಏನೋ ಸೌಂಡ್ ಆಗ್ತಿದೆ ಅಂತ ಇವರಿಲ್ಲಿ ಆಟ ಆಡ್ತಿದ್ದಾರೆ. ಕುಂಟೆ ಬಿಲ್ಲೆ ಆಟ ಅದುವೇ. ಇವಾಗ ಆಲ್ರೆಡಿ ಟೈಮು 7 ಗಂಟೆ ಆಗೈತೆ, ಇಷ್ಟೊತ್ತಲ್ಲೂ ಕೂಡ ಆಟ ಆಡ್ತಿದ್ದಾರೆ. ನಮ್ಮಮ್ಮ ಅಕ್ಕಿ ಆಡ್ಸೋಣ ಅಂತ ಹೇಳ್ತು. ನೋಡಿ, ತಗೊಂಡು 3 ತಿಂಗಳಾಗಿದೆ, ಇನ್ನೂ ಬಳಸಿಲ್ಲ, ಇನ್ನೂ ಹೊಸದು. ಇದೇ ಫಸ್ಟ್ ಟೈಮ್ ಹಾಕ್ತಿರೋದು. ಆಲ್ರೆಡಿ ಅಕ್ಕಿ 2 ಸಲ ಹಾಕಿ ತಿರುವಿದ್ದೀವಿ. ಇವಾಗ ಅವಲಕ್ಕಿ ಹಾಕಿ ಮತ್ತೆ ಎಲ್ಲನೂ ಹಾಕಿ ಮತ್ತೆ ಆನ್ ಮಾಡೋದು. ನಮ್ಮಮ್ಮ ಈ ಗ್ರೈಂಡರ್ ಇದ್ದರೂ ಕೂಡ ಮಿಕ್ಸಿಲಿ ಆಡಿಸ್ತೀನಿ ಅಂತ ಹೋಗ್ತಿತ್ತು. ನಾನು ನಮ್ಮಣ್ಣ ಬೈದು ಇದಕ್ಕೆ ಹಾಕಿಸ್ವಿ. ಇದು ಸಮಿಯಲ್ವಂತೆ ಬೇಗ ಬೇಗ, ಅದಕ್ಕೆ ನಮ್ಮಮ್ಮ ಮಿಕ್ಸಿಲಿ ಆಡಿಸ್ತೀನಿ ಅಂತ ಹೇಳ್ತಿತ್ತು. ಬಟ್ ನಾನು ನಮ್ಮಣ್ಣ ಇದರಲ್ಲಿ ಆಡಿಸೋಣ ಅಂತ ಹೇಳ್ದು ಆಡಿಸ್ತಿದ್ದೀವಿ. ಅದೆಲ್ಲ ಆದಾದಮೇಲೆ ನಮ್ಮಮ್ಮ ಇಲ್ಲಿ ಬೆಣ್ಣೆ ಕಾಯಿಸೋಕೆ ಅಂತ ಇಟ್ಟಿತ್ತು. ನಾನು ಅದನ್ನ ವೀಡಿಯೋ ಮಾಡ್ತಿದ್ದೆ ನೋಡಿ. ಯಾವಾಗಲೂ ಬೆಣ್ಣೆ ಕಾಯಿಸುವಾಗ ಉರಿನ ಸ್ಲೋ ಆಗಿ ಕೊಟ್ಕೊಂಡಿರ್ಬೇಕಿಲ್ಲ, ಮೀಡಿಯಮಲ್ಲಿ ಕೊಟ್ಟಿರಬೇಕು, ಜಾಸ್ತಿ ಕೊಡೋಕೆ ಹೋಗ್ಬಾರ್ದು. ಇವಾಗ ನಮ್ಮಮ್ಮ ಅದಕ್ಕೆ ಏನೇನೋ ಹಾಕ್ತಿದೆ, ನಂಗೆ ಅದ್ರ ನೇಮ್ ಗೊತ್ತಿಲ್ಲ, ಬೇಕಾದ್ರೆ ಕೆಳಗಡೆ ಕ್ಯಾಪ್ಷನೆಲ್ಲ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬೆಣ್ಣೆ ಇವಾಗ ಸ್ವಲ್ಪ ಕರಗ್ತಾ ಬಂದಂಗೆ ಅರಿಶಿನ ಪುಡಿ ಮತ್ತು ಅದು ಸಾಂಬಾರು ಪುಡಿ ಅಂತೆ, ಅಂದರೆ ಮಾಮೂಲಿ ಸಾಂಬಾರ್ಗೆ ಹಾಕೋದೇ ಬೇರೆ, ಇದೇ ಬೇರೆ, ಅದನ್ನು ಸ್ವಲ್ಪ ಹಾಕಿದೆ. ಇವಾಗ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಸ್ವಲ್ಪ ಉಪ್ಪು ಹಾಕಿದೆ. ಇವಾಗ ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಅದೇನಂತ ನಂಗೆ ಗೊತ್ತಿಲ್ಲ, ಏನೋ ವಾದಕ್ಕಿ ಅಂತ ಏನೋ ಹೇಳ್ತಾರೆ, ನನಗಿನ್ನೂ ಕರೆಕ್ಟಾಗಿ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಅದಾದಮೇಲೆ ಇವಾಗ ಅದನ್ನೆಲ್ಲ ಮತ್ತೆ ಬೆಣ್ಣೆಗೆ ಹಾಕ್ತು. ಇವಾಗ ನೋಡಿ ಅದೆಲ್ಲ ಪೂರ್ತಿ ಕುದಿಬೇಕು. ಈ ಥರ ಗೋಲ್ಡನ್ ಟೈಪಿಗೆ ಬಂದು ಕುದಿಬೇಕು. ಸುತ್ತ ಇರೋ ನೊರೆ ಎಲ್ಲ ಹೋಗಿ ಎಲ್ಲನೂ ಕೂಡ ಇದೇ ಥರ ಆದಾಗ ನಮಗೆ ಬೆಣ್ಣೆ ಸಿಕ್ತು ಅಂತ ಅರ್ಥ, ತುಪ್ಪ ಸಿಕ್ತು ಅಂತ.
ನೋಡಿ, ಇವಾಗ ತುಪ್ಪ ಎಲ್ಲ ಆಯಿತು. ಇಲ್ಲಿ ಈ ಥರ ಎಲ್ಲ ಇರುತ್ತೆ, ಅದನ್ನೆಲ್ಲ ಸೋಸ್ಕೊಬೇಕು ನೀಟಾಗಿ. ನೋಡಿ, ಇದು ಫೈನಲ್ ತುಪ್ಪ. ಇದು ಇವಾಗ ಹಿಂಗೆ ಇರುತ್ತೆ. ಬೆಳಗ್ಗೆ ಎದ್ದದನ್ನೆಲ್ಲ ತಣ್ಣೀರಿಗೆ ಹಾಕಬೇಕು. ಆವಾಗ ಅದೆಲ್ಲ ನಾರ್ಮಲ್ ತುಪ್ಪ ಥರನೇ ಗಟ್ಟಿಯಾಗಿರುತ್ತೆ. ನಮ್ಮಮ್ಮ ತುಪ್ಪ ಎಲ್ಲ ಸ್ವಲ್ಪ ಸೋಸುವಾಗ ಕೆಳಗಡೆ ಎಲ್ಲ ಚೆಲ್ಲೋಗ್ಬಿಟ್ಟು. ನಾನು ಹೇಳ್ದೆ ಅಲ್ವಾ, ಬೆಳಗ್ಗೆ ಅಷ್ಟು ತುಪ್ಪ ಆಗುತ್ತೆ ಅಂತ. ನೋಡಿ, ಈ ಥರ ಆಗಿದೆ. ತುಂಬ ಮರಳು ಮರಳಾಗಿ ನಿಜ. ಆ ಅಂಗಡಿಲೆಲ್ಲ ತಗೊಳ್ಳೋ ಬದಲು ಈ ಥರ ಬೆಣ್ಣೆ ಇಕ್ಕಿಸ್ಕೊಂಡು ಮನೇಲೇ ತುಪ್ಪ ಮಾಡಿಕೊಂಡ್ರೆ ಬೆಟರು. ಜಸ್ಟ್ ಒನ್ ನೈಟ್ ಅಷ್ಟೇ. ತಣ್ಣೀರಲ್ಲಿ ಹಾಕ್ಬೇಕಂತೇನಿಲ್ಲ, ಬಿಸಿ ಇದ್ದರೆ ಸ್ವಲ್ಪ ಒಂದು 10 ನಿಮಿಷ ತಣ್ಣೀರಲ್ಲಿ ಹಾಕ್ಬಿಟ್ರೆ ಸಾಕು. ಆಮೇಲೆ ನೈಟ್ ಪೂರ್ತಿ ಬಿಟ್ಟರೆ ಈ ಥರ ಚೆನ್ನಾಗಿರೋ ತುಪ್ಪ, ಹೆಲ್ದಿಯಾಗಿರೋ ತುಪ್ಪ ready. Thank you for watching this video. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರಿಬೇಡಿ, ವಿಡಿಯೋ ಪೂರ್ತಿ ನೋಡಿ.